की होरा टा मैं कहीं होरा टा बेके बेकु मैं या बेकु बेके बेकु मैं या बेकु बेकु मैं या बेकु बेके बेकु मैं या बेकु बेकु मैं या बेकु बेके बेकु मैं या बेकु या तका की होरा टा मैं या कागी होरा टा या तका की होरा टा मैं या कागी ಅಂತ ಹೇಳಿ ನಾನು ವಿಜಯಪುರ ಜಿಲ್ಲೆಯ ಆರ್ ಪಿ ಡಿ ಟಾಸ್ಕ್ ಫೋರ್ಸ್ನ ಜಿಲ್ಲಾಧ್ಯಕ್ಷನಾಗಿದ್ದೇನೆ ನಾವು ಇವತ್ತು ವಿಜಯಪುರ ಜಿಲ್ಲೆಯ ಎಲ್ಲ ವಿಕಲಚೇತನರು ಹಾಗೂ ಎಲ್ಲ ಸಂಘ ಸಂಸ್ಥೆಯ ಸಂಸ ಸಂಘ ಸಂಸ್ಥೆಗಳು ಕೂಡಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ ನಮ್ದು ಏನಪ್ಪ ಅಂದ್ರೆ ಮನವಿ ಉದ್ದೇಶ ಏನಪ್ಪ ಅಂದ್ರೆ ನಮ್ದು ಎರಡು ಸಾವಿರದ ಹದಿನಾರ ಕಾಯ್ದೆ ಸರಿಯಾಗಿ ಜಾರಿ ಆಗಬೇಕು ಅದನ್ನು ಜಾರಿ ಆಗ್ತಾ ಇಲ್ಲ ಸುಮಾರು ಕೈದಿಯಾಗಿ ಒಂಬತ್ತು ವರ್ಷ ಆದರೂ ಸಹ ಆ ಕಾಯ್ದೆ ಪೂರ್ಣವಾಗಿ ಜಾರಿ ಆಗ್ತಾ ಇಲ್ಲ ಹೀಗಾಗಿ ಇದರಿಂದ ನಮಗೆ ಹಕ್ಕುಗಳು ಎಲ್ಲ ಹಕ್ಕುಗಳು ನಮಗೆ ಸಿಗ್ತಾ ಇಲ್ಲ ಈಗ ನಾವು ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ ಏನಪ್ಪಾ ಅಂದ್ರೆ ನಮ್ಗೆ ಏನಪ್ಪಾ ಅಂದ್ರೆ ಇವತ್ತು ವಿಕಲಚೇತ್ರ ಕೇವಲ ಎಂಟುನೂರು ರೂಪಾಯಿ ಹದಿನಾಲ್ಕು ರೂಪಾಯಿ ಪೆನ್ಷನ್ ಕೊಡ್ತಾರೆ ಇದರಿಂದ ವಿಕಲಚೇತ್ರ ಜೀವನ ಮಾಡೋದು ಬಹಳ ಕಷ್ಟ ಆಗಿದೆ ಯಾಕಪ್ಪ ಅಂದ್ರೆ ಇವತ್ತು ನಿಮ್ಗೆ ಗೊತ್ತಿರುವ ಹಾಗೆ ತುಂಬಾ ಬೆಲೆ ಏರಿಕೆ ಆಗಿದೆ ಜೀವನ ಮಾಡೋದು ಕಷ್ಟ ಆಗ್ತಾರೆ ಅದಕ್ಕಾಗಿ ಏನಪ್ಪಾ ಅಂದ್ರೆ ಒಂದು ಐದು ಸಾವಿರ ಐದು ಸಾವಿರ ಪೆನ್ಷನ್ ಕೊಡಿ ಅಂತ ಹೇಳಿ ಏನಪ್ಪಾ ಅಂದ್ರೆ ಮಾನ್ಯ ಸರ್ಕಾರಕ್ಕೆ ನಾವು ಮನವಿಯನ್ನ ಮಾಡ್ತ ಮತ್ತು ನಮ್ಮ ಎಲ್ಲ ವಿಕಲಚೇತನರು ಶಿಕ್ಷಣವಂತರು ಸಾಕಷ್ಟು ಜನ ನಿರುದ್ಯೋಗಿಗಳಿದ್ದಾರೆ ಉದ್ಯೋಗ ಇಲ್ಲದೆ ಕೂತಿದ್ದಾರೆ ಅದಕ್ಕಾಗಿ ಅವರಿಗೆ ಬಹಳ ದೃಷ್ಟಿಯಿಂದ ಹುದ್ದೆಯನ್ನು ತುಂಬಕೊಂಡಿಲ್ಲ ಈ ಬ್ಯಾಕ್ಲಾಗ್ ಉದ್ಯೋಗ ಮುಖಾಂತರ ಹೆಚ್ಚೆಚ್ಚಾಗಿ ಏನಪ್ಪಾ ಅಂದ್ರೆ ಅವರಿಗೂ ಉದ್ಯೋಗ ತುಂಬಿಕೊಳ್ಳಬೇಕಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಏನಪ್ಪಾ ಅಂದ್ರೆ ನಾವು ಮನವಿ ಮಾಡ್ತಾ ಇದ್ದೇವೆ ಅದಕ್ಕೆ ಏನಪ್ಪಾ ಅಂದ್ರೆ ಒಂದು ಮೋದಿನ ಮೋದಿ ಪಾಶಯ ಕಾನೂನಿನ ಜಾರಿ ಸರಿಯಾಗಿ ಜಾರಿಯಾಗಿಲ್ಲ ಅದಕ್ಕೆ ಹಲವಾರು ಬೇಡಿಕೆಗಳನ್ನು ಒಂದು ಪೆನ್ಷನ್ ಆಗಿರ್ಬೋದು ಅವರ ಒಂದು ನೌಕರಿ ನೌಕರಿದಾಗಿರ್ಬೋದು ಸರ್ಕಾರಿ ಹಾಗೂ ಅರೆ ಸರ್ಕಾರಿ ಇಲಾಖೆಗಳಲ್ಲಿ ನೌಕರಿ ಕೊಡುವ ಒಂದು ಭರವಸೆಗಳಾಗಿರ್ಬೋದು ಮತ್ತು ಬಸ್ ಪಾಸ್ ಆಗಿರ್ಬೋದು ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ನಾವು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಅದಕ್ಕೆ ಕೂಡಲೇ ಈ ಮನವಿಯನ್ನ ಸ್ಪಂದಿಸಿ ನಮ್ಮ ವಿಕಲಚೇತನರಿಗೆ ನ್ಯಾಯ ದೊರಕಿಸ್ಬೇಕಂತೇಳಿ ನಾನು ಮಾತನಾಡಿದ ವಿನೋದ್ ಕೇಳಿ